ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Usha Manju Kannada vlogs YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಗೆ ಶೇರ್ ಮಾಡಿ. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾ. ನಾವು ನೈಟೇ ಎಲ್ಲ ಗ್ಯಾಸನ್ನು ಕ್ಲೀನ್ ಮಾಡಿಬಿಟ್ಟಿರ್ತೀವಿ ರೀ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನ್ ಇದ್ರೇ ಒಂಥರ ನೋಡೋಕ್ಕೆ ಚೆನ್ನಾಗಿ ಅನ್ಸುತ್ತೆ ರೀ. ಹಾಗಾಗಿ ಗ್ಯಾಸನ್ನು ಪೂಜೆ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಒಂದು ಗ್ಲಾಸನ್ನು ನೀರು ಕುಡಿದು ಹೊರಗಡೆ ಬನ್ನಿರಿ. ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲಿಗೆ ನೀರು ಹಾಕ್ಕೊಂಡು ಅಂಗಳಕ್ಕೆಲ್ಲ ನೀರು ಹೊಡಿತಾ ಇದ್ದೀನಿ ರೀ. ನೀರು ಹೊಡ್ಕೊಂಡು ಆಮೇಲೆ ಬಾಗಿಲ ತೊಳ್ಕೊಂಡು ಇವಾಗ ಒಂದು ಸರಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ ರೀ. ಅಮಾವಾಸ್ಯೆ ಅಲ್ರಿ ಇವತ್ತು, ಮಹಾಲಯ ಅಮಾವಾಸ್ಯೆ. ಡೈಲಿನೂ ಒರೆಸ್ತೀವಿ ರೀ, ಯಾವಾಗ್ಲೂ ನಾವು ಡೈಲಿನೂ ಹಿಂಗೇನೆ ಒರೆಸೋದು ರೀ. ಇವತ್ತು ಇವ ಮಹಾಲಯ ಅಮಾವಾಸ್ಯೆ ಆಗೋದ್ರಿಂದ ಇನ್ನೂ ತುಂಬ ಕೆಲಸಗಳು ಇರ್ತಾವೆ ರೀ. ಹಾಗಾಗಿ ಬೇಗ ಬೇಗನೆ ಮುಗಿಸ್ಕೊತಾ ಇದ್ದೀನಿ ರೀ. ಈಗ ಹೊಸ್ತಿಲು ರಂಗೋಲಿ ಹಾಕ್ತಾ ಇದ್ದೀನಿ ರೀ. ರಂಗೋಲಿ ಯಾಕೆ ಹಾಕಬೇಕು ಅಂದ್ರೆ ರೀ, ರಂಗೋಲಿಯನ್ನು ನೋಡಿದ ತಕ್ಷಣ ಆ ಬಾಗಿಲಿಗೆ ಹಾಕ್ತಿರ್ತೀವಲ್ಲ ರೀ, ಬೇರೆಯವರು ಕಣ್ಣು ದೃಷ್ಟಿ ನಮ್ಮ ಮನೆ ಬಾಗಿಲ ಮೇಲೆ ಬೀಳೋದಿಲ್ಲ ಅಂತ್ರಿ. ರಂಗೋಲಿ ನೋಡಿ ನಾವು ಎಲ್ಲಿಗಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ರೀ, ರಂಗೋಲಿ ನೋಡಿ ಹೊರಗಡೆ ಹೋಗೋದ್ರಿಂದ ರೀ ಹೋಗೋ ಕೆಲಸಗಳೆಲ್ಲ ಆಗ್ತಾವಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ ರೀ. ಇವಾಗಿನ ಜನ್ರೇಷನಲ್ಲಿ ರಂಗೋಲಿ ಹಾಕೋದನ್ನೇ ಬ ಕಮ್ಮಿ ಮಾಡಿಬಿಟ್ಟಿದ್ದಾರೆ ರೀ. ಇವಾಗಿನ ಲೈಫ್ ಅಷ್ಟು ಬಿಜಿ ಐತ್ರಿ ಎಲ್ರದೂ. ಹಾಗಾಗಿ ಎಷ್ಟೇ ಕೆ ಟೈಮ್ ಇದ್ರೂ ಸಾಲಂಗಿಲ್ಲ ರೀ. ಹಾಗಾಗಿ ಎಲ್ಲೋ ಒಂದು ಕಡೆ ಕಮ್ಮಿ ಮಾಡ್ತಿದ್ದಾರೇನೋ ಅಂತ ಅನಿಸ್ತಾ ಇದೆ ರೀ. ರಂಗೋಲಿ ನೋಡಿದ ತಕ್ಷಣ ಹೊರಗಡೆ ಹೋದ್ರೆ ರೀ, ಹೋಗಿದ್ದ ಕೆಲಸ ಎಲ್ಲನೂ ಸಕ್ಸಸ್ ಆಗ್ತಾವಂತ ಹೇಳ್ತಾ ಇದ್ದಾರೆ ರೀ. ನೋಡಿರಿ ಇಲ್ಲೇ ಹಕ್ಕಿಗಳ ಚಿಲಿಪಿಲಿ ಎಷ್ಟು ಚೆನ್ನಾಗಿ ಕೇಳಿಸುತ್ತಲ್ರಿ ಬೆಳಗಿನ ವಾತಾವರಣ. ಇವಾಗ ಸ್ನಾನ ಮಾಡಿ ಮಾ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಬಂದೆ ರೀ. ಇವಾಗ ದೇವ್ರ ಪೂಜೆನ ಮಾಡೋಣ ಬನ್ನಿ. ಇವತ್ತು ಅಮಾವಾಸ್ಯೆ ಅಲ್ರಿ, ತುಂಬಾ ಅಮಾವಾಸ್ಯೆ ನಮ್ಮದು. ಶುಕ್ರವಾರ ಸೋಮವಾರ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀವಿ ರೀ ನಾವು. ನಮ್ಮದು ವಾರ ಸೋಮವಾರ ಆಗಿರುತ್ತೆ ರೀ. ಇವತ್ತು ಅಮಾವಾಸ್ಯೆ ದಿನ ಹೇಗೆ ಪೂಜೆ ಮಾಡ್ತೀನಿ ಅಂತ ನೋಡೋಣ ಬನ್ನಿರಿ. ಇವಾಗೆಲ್ಲನೂ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚಿ ಪೂಜೆನೂ ಮುಗೀತ್ರಿ. ಇವಾಗ ನಮ್ಮ ಮಕ್ಕಳು ಹೇಳುವ ನನ್ನ ಮಕ್ಳು ಹೇಳುವಷ್ಟರಲ್ಲಿ ನನ್ನ ಪೂಜೆ ಮುಗ್ದಿರ್ಬೇಕು ರೀ. ಇಲ್ಲಾಂದ್ರೆ ಅವ್ರು ಎದ್ರಂದ್ರೆ ಕೆಲ್ ಪೂಜೆನ ಮಾಡಕ್ಕೆ ಬಿಡಂಗಿಲ್ಲ ರೀ. ನನ್ನ ಪೂಜೆ ಆಗುವಷ್ಟರಲ್ಲಿ ಎದ್ದೇ ಬಂದುಬಿಟ್ಲು ರೀ ನನ್ನ ಮಗಳು. ಹಿಂದಿಂದೇನೇ ಓಡಾಡ್ತಿರ್ತಾರೆ ರೀ ಅವರು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ ರೀ, ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡಿಬಿಟ್ಟು ಇವಾಗ ಅಲ್ಲೇ ಸಾಂಬಾರಿಗೂ ಹಾಕಿಟ್ಟು ಬಂದೀನಿ ರೀ ಬ್ಯಾಳೆ. ಅದನ್ನು ಈ ಪೂಜೆ ಮಾಡ್ಕೊತಾನೆ ಅಲ್ಲಲ್ಲಿ ಒಂದೊಂದು ಕೆಲಸನ ನಮ್ಮ ಮಧ್ಯೆ ಮಾಡ್ಕೊಂಡು ಬರ್ತಾಯಿದ್ದೀನಿ ರೀ. ಇಲ್ಲಾಂದ್ರೆ ಇಷ್ಟು ಒಮ್ಮೆಗೆ ಇಕ್ಕಟ್ಟು ಆಗಲ್ಲ ರೀ. ಅದಕ್ಕೆ ಕುಕ್ಕರಿಗೆ ಬೇಳೆ ಟೊಮೊಟೆಯನ್ನು ಟಮಾಟೆಯನ್ನು ಹಾಕಿ ಬೇಯಿಸ್ಲಾಕ ಕುಕ್ಕರಿಗೆ ಇಟ್ಟು ಬಂದಿದ್ನಿ ರೀ. ಇವಾಗ ಮಂಗಳಾರತಿ ಮುಗೀತು ರೀ. ನಮ್ಮ ಮಾಮ ರೀ ಹೊರಗೆ ಗ ಕಾರನ್ನ ಕ ತೊಳಿತಿದ್ದಾರೆ ರೀ, ಪೂಜೆಗೆ ರೆಡಿ ಮಾಡ್ತಿದ್ದಾರೆ ರೀ. ಎರಡು ಕಾರ್ ತೊಳೆದು ಬೈಕ್ ತೊಳೆದು ಪೂಜೆ ಅವರು ಸ್ನಾನ ಮಾಡುವಷ್ಟರಲ್ಲಿ ನನ್ನ ಎಡೆ ಎಲ್ಲ ಕೆಲಸ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೋಬೇಕು ರೀ. ಇವಾಗ ಕೋಳು ಅಂತಂದರೆ ಕುಕ್ಕರ್ ಸೀಟಿ ಹೊಡ್ಯಾಕತ್ತಿತ್ತು ರೀ. ಅದಕ್ಕೂ ಬೇಳೆ ಟೊಮೊಟೊ ಹಾಕಿಟ್ಟು ಬಂದಿದ್ನಿ ರೀ ಸಾಂಬಾರಿಗೆ.
ಅದು ಆಗುತ್ತಲ್ರಿ, ಈ ಕಡೆಗೆ ಪೂಜೆನೂ ಆಗುತ್ತೆ ರೀ. ಮತ್ತು ಈ ಕಡೆ ಅದನ್ನು ಕುಕ್ಕರ್ ಬಿಡ್ಸೋಕೆ ಎಷ್ಟೊತ್ತನ ನಿಲ್ಬೇಕಲ್ರಿ. ಹಾಗಾಗಿ ಅಂಥವು ಏನಾರ ಇದ್ದಿದ್ದ ಕೆಲಸ ಮಧ್ಯೆ ಮಧ್ಯೆ ಮಾಡ್ಕೊತ ಪೂಜೆನೂ ಮಾಡ್ತಿರ್ತೀನಿ ರೀ. ಯಾಕಂದ್ರೆ ಪೂಜೆ ಭಾಳ ಲೇಟ್ ಆಗುತ್ತೆ ರೀ ಅವತ್ತು. ನಮ್ಮ ಅತ್ ಫೋಟೋ ಏನೆಲ್ಲ ಒರೆಸ್ಕೋಬೇಕ್ರಿ, ಎಲ್ಲ ಕಡೆ ಎಲ್ಲೆಲ್ಲಿ ದೇವ್ರು ಇರ್ತಾವೆ ಎಲ್ಲ ಕಡೆಯೂ ಪೂಜೆ ಮಾಡ್ಬೇಕು ರೀ. ನಾವು ಅವತ್ತು ಫೋಟೋನ ನಮ್ಮ ಅತ್ತೆ ಮಾವರ್ದು ರೀ, ನಮ್ಮ ಅಜ್ಜ ಅಮ್ಮನ ಫೋಟೋ, ಆಮೇಲೆ ಗಾಡಿ ಪೂಜೆ ಎಲ್ಲನೂ ಮಾಡ್ತೀವಿ ರೀ ಅವತ್ತು. ಹಂಗಾಗಿ ಭಾಳ ಲೇಟ್ ಆಗುತ್ತೆ ರೀ. ಈ ಕಡೆ ಬೆಂಕಿ ಇರಂಗಿಲ್ಲ ಅಂತಂದ್ರೆ, ಆರು ಹೋಗಿರುತ್ತಂತಂದ್ರೆ ಇವಾಗೇ ಕಾರ್ ತೊಳೆದು ನಿಲ್ಸಿದ್ರಲ್ಲ, ಹಾಗಾಗಿ ಇವಾಗೆ ಕೋಳವನ್ನ ಹಾಕಿಬಿಡ್ತೀನಿ ರೀ. ಮತ್ತು ಬೆಂಕಿ ಇರೋದಿಲ್ಲಲ್ರಿ, ಹಾಗಾಗಿ ಮಾಡ್ತಿದ್ದೀನಿ ರೀ. ನನ್ನ ಮಗಳು ಬಂದಿದ್ದಾಳೆ ನೋಡ್ರಿ ಇಲ್ಲಿ, ಅವಳು ನೋಡ್ತಿದ್ದಾಳೆ ರೀ, ನಾನು ಪೂಜೆ ಮಾಡ್ತೀನಿ ಅಂತ ಅಂತ ಇದ್ಲು ರೀ ಅವಳು. ನಿಂಗೇನು ಮಾಡಕ್ಕೆ ಬರ್ತು ಬಿಡವ್ವ ಕಲಿಯೋಕೆಂತೆ ಅಂತ ಹೇಳ್ತಿದ್ನೆ ರೀ. ಬನ್ನಿ ಇವಾಗ ಎಡೆ ಕೆಲಸನ, ಎಡೆಗೆ ಏನು ಮಾಡ್ತಿದ್ದೀನಿ ಅಂತ ನೋಡೋಣ ಬನ್ನಿ. ನಾನು ಎಡೆಗೆ ಇವತ್ತು ಶಾವಿಗೆ ಪಾಯಸ ಮಾಡ್ತಿದ್ದೀನಿ ರೀ. ಒಂದು ಎರಡು ಮೂರು ಚಮಚ ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಹುರಿಬೇಕ್ರಿ. ಅದು ಬ್ರಾ ಅದನ್ನೆಲ್ಲ ಹುರ್ಕೊಂಡು ಎತ್ತಿಟ್ಕೊಂಡಿನಿ ರೀ ಸೈಡಿಗೆ. ಅದೇ ತುಪ್ಪ ಹುರಿದಿರ್ತೀವಲ್ಲ ರೀ, ಅದಕ್ಕೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ನಮ್ಗೆ ಶ ಎಷ್ಟು ಬೇಕೋ ನಮ್ಮ ಇದಕ್ಕಂತಂದು ಅದನ್ನು ನೋಡಿಕೊಂಡು ನೀವು ಶಾವಿಗೆ ಅದರಲ್ಲಿ ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ ಶಾವಿಗೆನ. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ನಮ್ಮ ಪಾಯಸ ಬರುತ್ತೆ ರೀ. ನಾವು ಚೆನ್ನಾಗಿ ಹುರಿಲಿಲ್ಕಂದ್ರೆ ಅದೆಲ್ಲ ಮೆತ್ತಗಾಗತ್ತೆ ರೀ. ಇಷ್ಟು ಚೆನ್ನಾಗಿ ಹುರಿದ್ರೆ ರೀ ಅದು ಕು ಎಷ್ಟೇ ಕುದ್ರೂ ಉದುರು ಉದುರಾಗಿರ್ತ್ರಿ ಅದ್ರೊಳಗೆ ಶಾವಿಗೆ ಎಳೆನ ಎಳೆ ಎಳೆಯಾಗಿ ಬರುತ್ತೆ. ಇಲ್ಲಾಂದ್ರೆ ಎಲ್ಲ ಅದು ಮಿಜ್ಜಾಗ್ಬಿಡುತ್ತೆ ರೀ, ತಿನ್ನಕ್ಕೆ ಸರಿ ಹೋಗಂಗಿಲ್ಲ ರೀ. ಇವಾಗ ಹಾಲನ್ನು ಕಾಯಿಸಿಟ್ಕೊಂಡಿದ್ನಿ ರೀ, ಅದನ್ನ ಹುರಿದ್ಬಿಟ್ಟು ಅದರೊಳಗೇನೆ ಹಾಲನ್ನು ಮಿಕ್ಸ್ ಮಾಡಿಬಿಟ್ನಿ ರೀ. ಇವಾಗ ಒಂದು ಎರಡು ಸರಿ ಕುದಿ ಬರ್ಬೇಕು ರೀ ಅದು. ಆಮೇಲೆ ನಮ್ಗೆ ಎಷ್ಟು ಸಕ್ಕರೆ ಬೇಕು ನೋಡಿರಿ, ನಮ್ಗೆ ಇಷ್ಟ ಅನುಸಾರವಾಗಿ ಸಕ್ಕರೆನ ಹಾಕ್ಕೊಳ್ಬೇಕು ರೀ. ಒಬ್ರು ಜಾಸ್ತಿ ತಿಂತಾರೆ, ಒಬ್ರು ಕಡಿಮೆ ತಿಂತಿರ್ತಾರೆ ರೀ. ಹಾಗಾಗಿ ಇಲ್ಲಿ ಅಡೆ ಎಲ್ಲ ಅಡೆ ಎಡೆನೂ ರೆಡಿ ಮಾಡಿಬಿಟ್ನಿ ರೀ. ಸಂಡ್ಗೆ, ಅನ್ನ, ಶಾವಿಗೆ ಪಾಯಸ, ಆಮೇಲೆ ಅನ್ನ, ಬದ್ನೆಕಾಯಿ ಪಲ್ಯ, ಸಾಂಬಾರು ರೆಡಿ ಆಗೈತೆ ರೀ. ನನ್ನ ಎಲ್ಲ ಕೆಲಸನೂ ಮುಗೀತು ನೋಡಿರಿ ಇವಾಗ ಅಡುಗೆ ಕೆಲಸ. ಬನ್ನಿ ಅಷ್ಟು ಎಡೆ ಮಾಡ್ತಾಯಿದ್ದೇನೆ ರೀ. ಆವಾಗಲೇ ಸಕ್ಕರೆ ಅಷ್ಟೇ ಎಡೆ ಹಿಡ್ದಿದ್ನ ರೀ ದೇವರಿಗೆ. ಸಕ್ಕರೆ ಎಡೆ ಹಿಡ್ದಿದ್ನ ಇವಾಗ ಎಡೆ ಮಾಡಿದ್ನಲ್ರಿ. ಇವಾಗ ಇನ್ನೊಂದು ಸರಿ ಹೋಗಿ ಇನ್ನೊಂದು ಸರಿ ಹೋಗಿ ಎಡೆನ ನಮ್ಮ ಅಜ್ಜ ಅಮ್ಮಗೆ ಒಂದು ನಾಲ್ಕು ಎಡೆ ಮಾಡಿದ್ದೀನಿ ರೀ. ಒಂದು ದೇವರಿಗೆ, ಒಂದು ಗಾಡಿಗೆ, ಒಂದು ನಮ್ಮ ಅತ್ತೆ ಮಾಮಗೆ, ಒಂದು ಅಜ್ಜ ಅಮ್ಮಗೆ ರೀ. ಬರೀ ಇವಾಗ ಪೂಜೆ ಮಾಡಿಕೊಂಡು ಕಾಯಿ ಹೊಡಿತಿ ಕಾಯಿ ಒಡೆದು ಎಡೆ ಹಿಡಿದ್ನಿ ನೋಡಿರಿ. ಇವಾಗ ಸಕ್ಕರೆನ ಹಿಡ್ದಿನಿ ರೀ. ಇವಾಗ ಚಟ್ನಿಗೆ ರೆಡಿ ಮಾಡಿದ್ದೀನಿ ನೋಡಿರಿ. ಇಲ್ಲೇ ಕೊಬ್ಬರಿ, ಶೇಂಗಾ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಚ ಇದು ರೀ ಹುಣಸೆಹಣ್ಣು. ಕೊಬ್ಬರಿ ಅಷ್ಟೇ ಚಟ್ನಿ ಮಾಡಿದರೆ ಅದು ಅಷ್ಟೊಂದು ಟೇಸ್ಟಾಗಿ ಬರಂಗಿಲ್ಲ ರೀ. ಹಾಗಾಗಿ ಒಂಚೂರು ನೀವು ಪುಟಾಣಿನಾದರೂ ತೇ ಸೇರಿಸ್ಕೊಳ್ರಿ, ಕೊಬ್ಬರಿಗೆ ಒಂಚೂರು ಶೇಂಗಾರ ಹುರಿದು ತೇ ಸೇರಿಸ್ಕೊಳ್ರಿ, ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ ರೀ. ಬೇಕಾದ್ರೆ ಮಾಡಿ ನೋಡಿರಿ ನೀವು. ನಾನು ಹಾಗೆ ಮಾಡೋದು ರೀ, ಎಷ್ಟೇ ಕೊಬ್ಬರಿ ಇದ್ರೂ ಅದಕ್ಕೆ ಶೇಂಗಾನ ಸೇರಿಸಿ ಸೇರಿಸ್ತೀನಿ ರೀ, ಅಂದ್ರೆ ಚೆನ್ನಾಗಿ ಬರುತ್ತೆ ರೀ, ಸ್ಪೈಸಿಯಾಗಿ ಬರುತ್ತೆ ರೀ. ನಾನು ಚಟ್ನಿ ಹಾಕೋ ಅಷ್ಟರಲ್ಲಿ ನಮ್ಮ ಮಾಮ ಸ್ನಾನ ಮಾಡಿ ಬಂದ್ರಿ. ಇಲ್ಲೇ ಪೂಜೆಗೆ ರೆಡಿ ಮಾಡಿಟ್ಟಿದ್ನಿ ರೀ.
ಗಾಡಿ ಪೂಜೆಗೆ ರೀ. ರೆಡಿ ಮಾಡಿಟ್ಟಿದ್ವಲ್ರಿ, ಈಗ ಬಂದೀವಿ ನೋಡ್ರಿ. ಈ ಕಡೆ ಸೈಡ್ ಎಲ್ಲನೂ ಪೂಜೆ ಇವಾಗ ಮಾಡಲ್ರಿ, ಅಮಾವಾಸ್ಯೆಗೊಮ್ಮೆ ಅವರು ಮಾನವಮಿಯಲ್ಲಿ ಅಷ್ಟೇ ಆಯುಧ ಪೂಜೆ ದಿನ ಅಷ್ಟೇ ಗಾಡಿ ಪೂಜೆ ಮಾಡ್ತಾರಂತ್ರಿ. ಅಲ್ಲಿ ಅಜ್ಜಿ ಕೇಳ್ತಾ ಇದ್ದರ್ರಿ, ಹೇಳ್ತಿದ್ದೆ ರೀ ನಾ, ಇಲ್ಲ ಅಮ್ಮ ನಾವು ಅಮಾವಾಸ್ಯೆಗೊಮ್ಮೆ ಮಾಡ್ತೀವಿ ಅಂತಂದು. ಯಾಕೆ ಇವತ್ತು ಇದಕ್ಕೆ ಈ ಕಾರನ್ನು ತಂದುಬಿಟ್ಟಿದ್ದೀರಾ ಅಂದ್ರು ರೀ. ಅಲ್ಲೇ ಕಾಲೇಜಲ್ಲಿ ನಿಲ್ಸಿದ್ವಿ ರೀ ಸ್ಟ್ಯಾಂಡಲ್ಲಿ ಅಂದ್ರಲ್ಲ, ಕೇಳಿದ್ರಲ್ಲ ಹೇಳ್ತಾ ಇದ್ನಿ ರೀ ಅವ್ರಿಗೆ. ಇಲ್ಲ ಅಮ್ಮ ನಾವು ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡ್ತೀವಿ, ಅದಕ್ಕೆ ಸರ್ ತಂದಾರ ಅಂತ ಹೇಳ್ತಾ ಇದ್ನಿ ರೀ ಅವ್ರಿಗೆ. ಇಲ್ಲೇ ಮಾನವಮಿಗೆ ಅಷ್ಟೇ ಮಾಡ್ತಾರೆ ರೀ. ನಮ್ಮ ಕಡೆಗೆ ಉತ್ತರ ಕರ್ನಾಟಕದವರು ಅಮಾವಾಸ್ಯೆಗೊಮ್ಮೆ ಗಾಡಿ ಎಲ್ಲನೂ ತೊಳೆದ್ಬಿಟ್ಟು ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡ್ತೀವಿ ರೀ ನಾವು ಅಂತ ಹೇಳ್ತಿದ್ನಿ. ಅವರು ಮಾನವಮಿಗೆ ಮಾಡ್ತೀವಮ್ಮ ನಾವು, ಈ ಸ ಇವಾಗೆಲ್ಲ ಮಾಡಲ್ಲ ಅಂತ ಹೇಳ್ತಾ ಇದ್ರಿ ರೀ ಅವರು. ಇವಾಗ ನೋಡಿರಿ ಮೂರು ಕಾರು ಪೂಜೆ ಆಯ್ತು ರೀ. ಮ ಸಾರಿ ಮೂ ಎರಡು ಕಾರು ಮತ್ತು ಒಂದು ಬೈಕನ್ನು ಪೂಜೆ ಮಾಡಿದ್ದೀವಿ ರೀ. ಇವಾಗ ನೋಡಿರಿ ಚೆನ್ನಾಗಿ ಕಾಣಿಸ್ತಿದಾವಲ್ರಿ. ಪೂಜೆ ಆಯ್ತು ರೀ. ಇವಾಗ ಎಡೆಯನ್ನು ತೆಗೆದಿಟ್ಟಿದ್ನಲ್ರಿ ಮಂಗಳಾರತಿ ಆದಮೇಲೆ. ಇವಾಗ ಕಾರಿಗೂ ಎಡೆ ಹಿಡಿತಾ ಇದ್ದೀನಿ ರೀ. ನನ್ನ ಮಗನೂ ನಾನು ಹತ್ತೀನಿ ನಾನು ಅಂತಂದೀನಿ ರೀ. ಇವಾಗ ಕ ಪೂಜೆ ಆದಮೇಲೆ ಅದರ ಹಿಂದೆ ನಮ್ಮ ಮನೆ ಹಿಂದ್ಗಡೆ ಗಿಡ ಇದೆ ರೀ, ಅಲ್ಲಿ ನೆರಳೈತಿ. ಈ ಕಡೆ ಮುಂದ್ಗಡೆ ಬಿಸಿಲಾಗುತ್ತಂತಂದು ಅಲ್ಲಿ ನಿಲ್ಸಕ್ಕೆ ಹೋಗಿದ್ದಾರೆ ರೀ. ಇವಾಗ ಬರ್ರಿ ಚಟ್ನಿ ಮಾಡಿಟ್ಟಿದ್ನಲ್ರಿ, ಇವಾಗ ಪಡ್ಡು ಹಾಕಿ ಕೊಟ್ಟಿದ್ದೀನಿ ರೀ ನನ್ನ ಮಕ್ಕಳಿಗೆ. ತುಂಬ ಹಸಿವು ಆಗ್ತಿದೆ ರೀ ಅಂತಿದ್ರು ರೀ ಅವರು, ಹೊಟ್ಟೆ ಹಸ್ದೈತಂತ ಕಾಯಕತ್ತಿದ್ರು ರೀ. ಅದಕ್ಕೆ ಅವರಿಗೆ ಪಡ್ಡು ಮಾಡಿ ಕೊಟ್ಬಿಟ್ನೆ ರೀ ಪಾಪ.